ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಬ್ರಹ್ಮದತ್ತನ ವೃತ್ತಾಂತವೆಂಬ 33ನೆಯ ಅಧ್ಯಾಯ. ಹಿಂದಿನ ಅಧ್ಯಾಯದಲ್ಲಿ ಕುಶನಾಭನ 100 ಮಂದಿ ಹೆಣ್ಣು ಮಕ್ಕಳ ಕಥೆಯನ್ನು ವಿಶ್ವಾಮಿತ್ರರು ಶ್ರೀರಾಮಚಂದ್ರನಿಗೆ ಹೇಳುತ್ತಾ, ಸ್ವಯಂ ವಾಯುದೇವನೇ ಅವರ ಬಳಿಗೆ ಬಂದು ಅವರಿಗೆ ಚಿರಯೌವನವನ್ನು, ದೈವ ಪದವಿಯನ್ನು, ದೇವತ್ವವನ್ನು ಕೊಡುವೆನೆಂದು ಆ ಪ್ರಲೋಭನೆ ತೋರಿಸಿದರೂ ಕೂಡ ಆ ಹೆಣ್ಣು ಮಕ್ಕಳು ಧರ್ಮದ ಕಟ್ಟನ್ನು ಮೀರದೆ ತಮ್ಮ ತಂದೆಯು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುವನೋ ಅದರಂತೆಯೇ ಆ ವ್ಯಕ್ತಿಯನ್ನೇ ತಾವು ಪತಿಯೆಂದು ಸ್ವೀಕರಿಸುವುದಾಗಿಯೂ ಆ ಹೇಳಿ ಆ ವಾಯುದೇವನನ್ನು ತಿರಸ್ಕರಿಸುತ್ತಾರೆ. ಕೋಪಗೊಂಡ ವಾಯುದೇವನು ಅವರ ದೇಹಗಳನ್ನು ಕುಬ್ಜಿಯರನ್ನಾಗಿ ಮಾಡಿದರೂ ಕೂಡ ಅವರು ಬೇಸರಿಸಿಕೊಳ್ಳದೆ ತಮ್ಮ ತಂದೆಯ ಬಳಿಗೆ ಬಂದು ತಮ್ಮ ದುಃಖವನ್ನೆಲ್ಲ ತೋಡಿಕೊಳ್ಳುತ್ತಾರೆ. ಎಲೈ ಶ್ರೀರಾಮನೇ, ಬಳಿಕ ಕುಶನಾಭನ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಕುಬ್ಜೆಯರಾದ ಆ ಹೆಣ್ಣು ಮಕ್ಕಳು ಆತನನ್ನು ಕುರಿತು, ಎಲೈ ತಂದೆಯೇ, ಸರ್ವಾತ್ಮಕನಾದ ವಾಯುದೇವನು ಧರ್ಮ ಮಾರ್ಗವನ್ನು ಬಿಟ್ಟು ಅಧರ್ಮವನ್ನು ಕೈಗೊಂಡು ನಮ್ಮನ್ನು ವಿವಾಹ ಮಾಡಿಕೊಳ್ಳುವುದಾಗಿ ನುಡಿದನು. ನಾವು ಅತಿ ಕಾಮುಕನಾದ ವಾಯುದೇವನಿಗೆ ನಾವು ಸ್ವತಂತ್ರರಲ್ಲ, ನಮ್ಮ ತಂದೆಯನ್ನು ನೀನು ಕೇಳು, ಆತನು ಕೊಟ್ಟರೆ ನಾವು ಅಂಗೀಕರಿಸುವೆವು ಎಂದು ಪ್ರತ್ಯುತ್ತರವನ್ನು ಕೊಟ್ಟೆವು. ಆ ಅಪರಾಧದಿಂದ ನಮಗೆ ಈ ಅವಸ್ಥೆಯು ಬಂದಿತು ಎಂದು ನುಡಿದರು. ಆ ಮಕ್ಕಳ ಮಾತನ್ನು ಕೇಳಿ ಧರ್ಮಾತ್ಮನಾದ ಕುಶನಾಭನು ಅವರನ್ನು ಕುರಿತು, ಮಕ್ಕಳೇ, ನಿಮ್ಮ ಮಾತು ಕ್ಷಮೆಯುಳ್ಳ ಪುಣ್ಯಾತ್ಮರಿಗೆ ಸಮ್ಮತವಾದದ್ದು. ನೀವೆಲ್ಲರೂ ಬುದ್ಧಿವಂತರಾಗಿ ನಿಮ್ಮ ಕುಲವನ್ನು ವಿಚಾರಿಸಿ ಕ್ಷಮೆಯನ್ನು ತಾಳಿ ಒಳ್ಳೆಯ ಮಾತನ್ನಾಡಿದಿರಿ. ಲೋಕದಲ್ಲಿ ಸ್ತ್ರೀಯರಿಗಾದರೂ ಪುರುಷರಿಗಾದರೂ ಕ್ಷಮೆಯೇ ಭೂಷಣವು. ಲೋಕದಲ್ಲಿ ಯಾರೊಡನೆಯೂ ನಿಷ್ಠುರವಾಗಿ ನುಡಿಯಬಾರದು. ಅದರೊಳಗೂ ದೇವತೆಗಳ ಕೂಡ ನಮ್ಮ ಪರಾಕ್ರಮವು ಸಲ್ಲದು. ಸಮಸ್ತ ಪ್ರಾಣಿಗಳಿಗೂ ಕ್ಷಮೆಯೇ ಭೂಷಣವು, ಕ್ಷಮೆಯೇ ದಾನವು, ಕ್ಷಮೆಯೇ ಯಜ್ಞವು, ಕ್ಷಮೆಯೇ ಕೀರ್ತಿಯು, ಕ್ಷಮೆಯೇ ಧರ್ಮವು. ಈ ಜಗತ್ತು ಕ್ಷಮೆಯಿಂದಲೇ ಸುರಕ್ಷಿತವಾಗಿರುವುದು ಎಂದು ನುಡಿಯುತ್ತಾನೆ. ಈ ರೀತಿಯಾಗಿ ವಿಶ್ವಾಮಿತ್ರರು ಕ್ಷಮೆಯ ಮಹತ್ವವೇನು ಜೀವನದಲ್ಲಿ ಎಂಬುದನ್ನು ಕಥೆಯ ಮೂಲಕ ಶ್ರೀರಾಮನಿಗೆ ತೋರಿಸಿಕೊಡುತ್ತಾ ಆತನಲ್ಲಿರುವ ಒಂದೊಂದೇ ಸದ್ಗುಣಗಳನ್ನು ಅರಳಿಸುತ್ತಿರುವರು.
ನಂತರ ಆ ಮಕ್ಕಳನ್ನು ಸಂತವಿಟ್ಟು ತನ್ನ ಮಂತ್ರಿಗಳೊಡನೆ ತನ್ನ ಕುಮಾರಿಯರನ್ನು ವಿವಾಹ ಮಾಡಿಕೊಡದೆ ಇರಬಾರದು, ಅವರಿಗೆ ತಕ್ಕ ವರನು ಯಾರು ಎಂದು ಯೋಚನೆ ಮಾಡುತ್ತಿದ್ದನು. ಶ್ರೀರಾಮ, ಪೂರ್ವದಲ್ಲಿ ಜಿತೇಂದ್ರಿಯನಾಗಿ ಸದಾಚಾರ ಸಂಪನ್ನನಾದ ಚೂಳಿ ಎಂಬ ಮಹಾಮುನಿಯು ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಮಾಡುತ್ತಿದ್ದನು. ಆಗ ಊರ್ಮಿಳೆ ಎಂಬುವಳ ಮಗಳಾದ ಸೋಮದೆ ಎಂಬ ಗಂಧರ್ವ ಸ್ತ್ರೀಯು ಆ ಮುನೀಶ್ವರನಿಗೆ ಸೇವೆಯನ್ನು ಮಾಡಿಕೊಂಡಿದ್ದಳು. ಆಕೆಯ ಸೇವೆ ಸತ್ಕಾರಗಳನ್ನು ಕಂಡು ಆ ಮುನಿಯು ಸುಪ್ರೀತನಾಗಿ ಅವಳನ್ನು ಕುರಿತು, ಎಲೈ ಸ್ತ್ರೀಯೇ, ನಿನ್ನ ಸೇವೆ ಸತ್ಕಾರಗಳಿಂದ ನಾನು ಸಂತುಷ್ಟನಾದೆನು, ನಿನಗೆ ಬೇಕಾದ ವರವನ್ನು ಬೇಡಿಕೋ ಎಂದು ನುಡಿದನು. ಸೋಮದೆಯು ಆ ಮುನೀಶ್ವರನ ಪ್ರೀತಿಯನ್ನು ಕಂಡು ಸಂತೋಷದಿಂದ, ಮುನೀಶ್ವರ, ನೀನು ಹೇಗೆ ತಪಸ್ಸಾಮರ್ಥ್ಯದಿಂದ ಉಂಟಾದ ತೇಜಸ್ಸಿನಿಂದ ಒಪ್ಪುತ್ತಿದ್ದೀಯೋ ಹಾಗೆ ಬ್ರಹ್ಮ ತೇಜಸ್ಸುಳ್ಳ ಮಗನನ್ನು ನಾನು ಬಯಸುತ್ತೇನೆ. ನನಗೆ ಪತಿಯಿಲ್ಲ, ನಾನು ವಿವಾಹವಾದವಳಲ್ಲ. ಆದ ಕಾರಣ ವೇದ ವೇದಾಂಗ ಪಾರಂಗತನಾದ ಮಗನನ್ನು ನನಗೆ ಕೊಡಬೇಕು ಎಂದು ಕೇಳಿದಳು. ಆಗ ಚೂಳಿ ಎಂಬ ಋಷೀಶ್ವರನು ಆಕೆಗೆ ಮನಃಶಕ್ತಿಯಿಂದ ಬ್ರಹ್ಮದತ್ತನೆಂಬ ಕುಮಾರನನ್ನು ಕೊಟ್ಟನು. ಆ ಕುಮಾರನು ಕಾಂಪಿಲ್ಯವೆಂಬ ಪಟ್ಟಣದಲ್ಲಿ ರಾಜ್ಯವನ್ನು ಆಳಿಕೊಂಡು ದೇವೇಂದ್ರನಂತೆ ಅತ್ಯಂತ ಐಶ್ವರ್ಯವಂತನಾಗಿದ್ದನು. ಇತ್ತ ಕುಶನಾಭನು ಮಂತ್ರಿಗಳೊಡನೆ ಯೋಚಿಸಿ ಬ್ರಹ್ಮದತ್ತನಿಗೆ ತನ್ನ 100 ಮಂದಿ ಕುಮಾರಿಯರನ್ನು ಕೊಡಬೇಕೆಂದು ನಿಶ್ಚಯಿಸಿದನು ಮತ್ತು ಆತನನ್ನು ಕರೆಯಿಸಿ ತನ್ನ ಕುಮಾರಿಯರನ್ನು ವಿದ್ಯುಕ್ತ ಪ್ರಕಾರದಲ್ಲಿ ವಿವಾಹ ಮಾಡಿಕೊಟ್ಟನು. ಬ್ರಹ್ಮದತ್ತನು ಕೈ ಹಿಡಿದ ಕೂಡಲೇ ಆ ಕನ್ಯೆಯರ ಕುಬ್ಜತ್ವವು ಹೋಗಿ ಮೊದಲಿನ ರೀತಿಯಲ್ಲಿ ಮೋಹನವಾದ ತನು ಸೊಬಗಿನಿಂದ ಒಪ್ಪಿದರು. ಅದನ್ನು ಕಂಡು ಕುಶನಾಭನು ಅತಿ ಹರ್ಷಪಟ್ಟು ತನ್ನ ಅಳಿಯನಾದ ಬ್ರಹ್ಮದತ್ತನಿಗೆ ಬಳುವಳಿಯನ್ನು ಕೊಟ್ಟು ಆತನ ಕೂಡ ತನ್ನ ಮಕ್ಕಳನ್ನು ಕಳುಹಿಸಿದನು. ಸೋಮದೆ ಎಂಬ ಗಂಧರ್ವ ಸ್ತ್ರೀಯು ತನ್ನ ಮಗನಾದ ಬ್ರಹ್ಮದತ್ತನನ್ನು 100 ಮಂದಿ ಸೊಸೆಯರನ್ನು ಕಂಡು ಬಹಳ ಹರ್ಷಪಡುತ್ತಿದ್ದನು. ಕುಶನಾಭನು ತನ್ನ 100 ಮಂದಿ ಮಕ್ಕಳ ಕುಬ್ಜತ್ವವನ್ನು ಪರಿಹರಿಸಿ ಮೊದಲಿನ ಹಾಗೆಯೇ ರೂಪಲಾವಣ್ಯವನ್ನು ಅನುಗ್ರಹಿಸಿದ ಅಳಿಯನನ್ನು ಪಡೆದು ಹರ್ಷದಿಂದಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.